ಶಿವನಿಗೆ ಸಮರ್ಪಿತವಾದ ಮಹಾಶಿವರಾತ್ರಿ ಹಬ್ಬವು ಅತ್ಯಂತ ಪವಿತ್ರವಾದ ಹಬ್ಬವಾಗಿದೆ. ಮಹಾಶಿವರಾತ್ರಿ ದಿನದಂದು ಶಿವನಿಗೆ ಈ 3 ಎಲೆಗಳನ್ನು ಅರ್ಪಿಸಿದರೆ 3 ದೋಷಗಳು ದೂರವಾಗುತ್ತದೆ. ಮಹಾಶಿವರಾತ್ರಿಯಂದು ಶಿವನಿಗೆ ಯಾವ 3 ಎಲೆಗಳನ್ನು ಅರ್ಪಿಸಬೇಕು? ಶಿವನಿಗೆ ಈ 3 ಎಲೆಗಳನ್ನು ಅರ್ಪಿಸುವುದರಿಂದ ಯಾವ 3 ದೋಷಗಳು ದೂರವಾಗುತ್ತವೆ? ಹೌದು ಸ್ನೇಹಿತರೆ, ನಿಮಗೂ ಕೂಡ ಶಿವರಾತ್ರಿ ಹಬ್ಬದ ಮೇಲೆ ನಂಬಿಕೆ ಮತ್ತು ಶಿವನ ಮೇಲೆ ನಂಬಿಕೆ ಇದ್ರೆ ಈ ಕೂಡಲೇ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ಶಿವಲಿಂಗವನ್ನ ಪೂಜಿಸದಿದ್ದರೂ ನೀವು ಶಿವಲಿಂಗವನ್ನ ಸ್ಪರ್ಶಿಸುವುದರ ಮೂಲಕ ಶಿವನು ನಿಮ್ಮೆಲ್ಲ ತೊಂದರೆಗಳನ್ನ ದೂರ ಮಾಡುತ್ತಾನೆ ಎನ್ನುತ್ತೆ ನಮ್ಮ ಶಾಸ್ತ್ರ. ಶಿವನನ್ನ ಸರಳವಾಗಿ ಪೂಜಿಸುವುದರಿಂದ ಕೂಡ ವಿಶೇಷ ಲಾಭಗಳು ಇದ್ದರೂ ದೋಷಗಳಿಂದ ಮುಕ್ತಿ ಸಿಗಬೇಕಾದ್ರೆ ನೀವು ಶಿವನಿಗೆ ಈ 3 ಎಲೆಗಳನ್ನ ಅರ್ಪಿಸಬೇಕು. ಮಹಾಶಿವರಾತ್ರಿ ಹಬ್ಬದ ದಿನದಂದು ನೀವು ಭಗವಾನ್ ಶಿವನನ್ನ ಪೂಜಿಸುವುದರೊಂದಿಗೆ ಆತನಿಗೆ ಈ 3 ಎಲೆಗಳನ್ನ ಅರ್ಪಿಸಿದರೆ 3 ರೀತಿಯಾದ ದೋಷಗಳು ಮಾಯವಾಗುತ್ತದೆ. ಮಹಾಶಿವರಾತ್ರಿ ಎಂದು ಶಿವನಿಗೆ ಅರ್ಪಿಸಬೇಕಾದ ಆ 3 ಎಲೆಗಳು ಯಾವುವು? ಶಿವನಿಗೆ ಯಾವ 3 ಎಲೆಗಳನ್ನ ಅರ್ಪಿಸಿದರೆ ಯಾವ 3 ದೋಷಗಳು ಕೊನೆಯಾಗುತ್ತದೆ ನೋಡೋಣ. ಮೊದಲನೇದಾಗಿ ಶಿವನಿಗೆ ಬಿಲ್ವಪತ್ರೆ ಎಲೆ. ಶಿವಲಿಂಗಕ್ಕೆ ಒಂದು ಲಾಟ ನೀರನ್ನ ಅರ್ಪಿಸುವುದರ ಮೂಲಕ ಭಗವಾನ್ ಶಿವನನ್ನ ನಾವು ಪ್ರಸನ್ನಗೊಳಿಸಬಹುದು. ಆದರೆ ಮಹಾಶಿವರಾತ್ರಿ ಎಂದು ವಿಧಿವಿಧಾನಗಳ ಪ್ರಕಾರ ಶಿವನಿಗೆ ನೀವು ಬಿಲ್ವಪತ್ರೆ ಎಲೆಯನ್ನ ಅರ್ಪಿಸಿದರೆ ನಿಮಗೆ ಪಿತೃದೋಷದಿಂದ ಮುಕ್ತಿ ಸಿಗುವುದು. ಶಿವನ ಅನುಗ್ರಹವನ್ನ ಪಡೆದುಕೊಳ್ಳಲು ಆತನಿಗೆ ಬಿಲ್ವಪತ್ರೆ ಎಲೆಯನ್ನ ಅರ್ಪಿಸುವುದು ಅತ್ಯಂತ ಪರಿಣಾಮಕಾರಿ ಎಂದು ಪರಿಗಣಿಸಲಾಗುತ್ತದೆ. ಇನ್ನು ಶಿವನಿಗೆ ಅರ್ಪಿಸುವ ಆ ಬಿಲ್ವಪತ್ರೆ ಹೇಗಿರಬೇಕು ಅಂದ್ರೆ, ಮಹಾಶಿವರಾತ್ರಿಯಂದು ಶಿವನಿಗೆ ಬಿಲ್ವಪತ್ರೆಯನ್ನ ತಲೆ ಕೆಳಗಾಗಿ ಅರ್ಪಿಸಿ. ಇದು 3 ಎಲೆಗಳನ್ನ ಹೊಂದಿರಬೇಕು. ನೀವು ಶಿವನಿಗೆ ಅರ್ಪಿಸುವ ಎಲೆಯು ಎಲ್ಲಿಯೂ ಹರಿದಿರಬಾರದು ಅಥವಾ ಹರಿದು ಹಾಕಬಾರದು. ಬಿಲ್ವಪತ್ರೆ ಎಲೆಯನ್ನ ಎಷ್ಟೇ ದಿನಗಳವರೆಗೆ ಇಟ್ಟರೂ ಎಂದಿಗೂ ಹಾಳಾಗುವುದಿಲ್ಲ. ಅದನ್ನ ತೊಳೆದು ಮತ್ತೆ ಶಿವನಿಗೆ ಇನ್ನು ಶಿವನಿಗೆ ಶಮಿ ಎಲೆ ಅರ್ಪಿಸಬೇಕು. ಶನಿ ದೋಷಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳುವುದಕ್ಕಾಗಿ ಮಹಾಶಿವರಾತ್ರಿಯ ದಿನದಂದು ಶಿವಲಿಂಗದ ಮೇಲೆ ಶಮಿ ಎಲೆಯನ್ನ ಅರ್ಪಿಸುವುದು ಲಾಭದಾಯಕವೆಂದು ಪರಿಗಣಿಸಲಾಗುತ್ತದೆ. ಶನಿಯು ಶಮಿ ಎಲೆಗಳಲ್ಲಿ ನೆಲೆಸಿದ್ದಾನೆ ಮತ್ತು ಶಿವನು ಶನಿಯ ಗುರು. ಅಂತಹ ಪರಿಸ್ಥಿತಿಯಲ್ಲಿ ಶನಿಯು ಶಿವಲಿಂಗದ ಮೇಲೆ ಶಮಿ ಎಲೆಗಳನ್ನು ಅರ್ಪಿಸುವ ಮೂಲಕ ಸಾಧಕನಿಗೆ ಯಾವುದೇ ರೀತಿಯಾದ ತೊಂದರೆಯನ್ನ ನೀಡುವುದಿಲ್ಲ. ಇನ್ನು ಭಾಂಗ್ ಮತ್ತು ಧಾತುರ. ಮಹಾಶಿವರಾತ್ರಿಯಂದು ಶಿವಲಿಂಗಕ್ಕೆ ಧಾತುರವನ್ನ ಅಥವಾ ಅದರ ಎಲೆಗಳನ್ನ ಅರ್ಪಿಸಬೇಕು. ಭಗವಾನ್ ಶಿವನು ಸೇವಿಸಿದ ಹಾಲಾಹಲ ವಿಷದ ಪರಿಣಾಮವನ್ನ ಭಾಂಗ್ ಮತ್ತು ಧಾತುರ ತಟಸ್ಥಗೊಳಿಸಿತು. ಈ ಕಾರಣಕ್ಕಾಗಿ ಶಿವನಿಗೆ ಈ ಎರಡೂ ವಸ್ತುಗಳು ಪ್ರಿಯವಾಗಿದೆ. ಧಾತುರವನ್ನ ರಾಹುವಿನ ಕಾರಣವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಶಿವನಿಗೆ ಧಾತುರವನ್ನ ಅರ್ಪಿಸುವುದರಿಂದ ಕಾಳಸರ್ಪ ದೋಷದಂತಹ ರಾಹು ಸಂಬಂಧಿತ ದೋಷಗಳು ದೂರವಾಗುತ್ತವೆ. ಇನ್ನು ದುರ್ವಾ ಎಲೆಯು ಭಗವಾನ್ ಗಣೇಶ ಮತ್ತು ಭಗವಾನ್ ಶಿವ ಇಬ್ಬರಿಗೂ ಬಹಳ ಪ್ರಿಯ ಎನ್ನುವ ನಂಬಿಕೆ ಇದೆ. ಆದ್ದರಿಂದ ಮಹಾಶಿವರಾತ್ರಿಯ ದಿನದಂದು ಭಗವಾನ್ ಶಿವನಿಗೆ ದುರ್ವಾ ಹುಲ್ಲನ್ನ ಅರ್ಪಿಸಬೇಕು. ಇದರಿಂದ ಅಕಾಲಿಕ ಮರಣದ ಭಯ ದೂರವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಮಹಾಶಿವರಾತ್ರಿ ಹಬ್ಬದ ದಿನದಂದು ನೀವು ಶಿವನಿಗೆ ಈ ಮೇಲಿನ ಎಲೆಗಳನ್ನ ಅರ್ಪಿಸುವುದರಿಂದ ಪಿತೃದೋಷ, ಕಾಳಸರ್ಪ ದೋಷ ಮತ್ತು ಶನಿ ದೋಷದಿಂದ ನಿಮಗೆ ಈ ಮೂರು ದೋಷಗಳಿಂದ ಮುಕ್ತಿ ದೊರೆಯುತ್ತದೆ. ಹಾಗಾಗಿ ಮಹಾಶಿವರಾತ್ರಿಯಂದು ಈ ಎಲೆಗಳನ್ನು ಶಿವನಿಗೆ ಅರ್ಪಿಸಿ. ಮಾಹಿತಿ ಇಷ್ಟವೆನಿಸಿದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಲೈಕ್ ಮಾಡಿ. ಧನ್ಯವಾದಗಳು.